ಆರ್ ಟಿ ಐನಿಂದ ಯಾವ ಯಾವ ಮಾಹಿತಿ ಪಡೆಯಬಹುದು, ಯಾವ ಮಾಹಿತಿ ಸಿಗೋದಿಲ್ಲ, ಯಾಕೆ? ಆರ್ ಟಿ ಐನಿಂದ ಯಾವ್ಯಾವ ಮಾಹಿತಿ ಪಡಿಬೇಕಂತಂದ್ರೆ ಸರ್, ಒಂದು ಸರ್ಕಾರಿ ಕಚೇರಿ ಒಳಗಡೆ ಸರ್ಕಾರಿ ಕಚೇರಿ ಒಳಗಡೆ ಸರ್ಕಾರಿ ಹಣದಿಂದ ಏನೇನೆಲ್ಲಾನು ದಾಖಲೆಗಳಿರ್ತಾವೋ, ವಸ್ತುಗಳಿರ್ತಾವೋ ಪ್ರತಿಯೊಂದು ಪಡಿಬೋದು. ಮಾಹಿತಿ ಅಂದ್ರೆ ಕೇವಲ ಪೇಪರಲ್ಲಿ, ರೈಟಿಂಗ್ ಅಲ್ಲಿ ಅಥವಾ ಎಲೆಕ್ಟ್ರಾನಿಕ್ ಮೋಡಲ್ಲಿ ಇರೋಂಥದ್ದಲ್ಲ ಸರ್, ವಸ್ತುಗಳನ್ನು ಸಹ ಮಾಹಿತಿ ಅಂತಾನೇನೆ ನಾವು ಅದನ್ನ ತಿಳ್ಕೊಳ್ಬೇಕಾಗಿರೋದು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಲ್ಲಿ ಸ್ಪಷ್ಟವಾಗಿರೋಂಥದ್ದು. ಇನ್ನೊಂದು, ಯಾವ ಯಾವ ಮಾಹಿತಿ ಸಿಗೋದಿಲ್ಲ ಸರ್. ಮಾಹಿತಿ ಅರ್ಜಿ ಹಾಕ್ಬೇಕಾದ್ರೆ ನಾವು ಪ್ರಶ್ನೆ ಕೇಳಂಗಿಲ್ಲ, ಮತ್ತೆ ನಾವು ಒಪಿನಿಯನ್ ಕೇಳಂಗಿಲ್ಲ. ಈಗ ಎಷ್ಟು ವರ್ಷದಿಂದ ಎಷ್ಟು ಪದಾರ್ಥಗಳು, ಎಷ್ಟು ಅದು ಏನಕ್ಕೆ ಯಾತಕ್ಕೆ ಅಂತೆಲ್ಲ ಕೇಳ್ತಾರಲ್ಲ, ಇಂಥ ಅರ್ಜಿಗಳಿಗೆ ಅವಕಾಶ ಇಲ್ಲ. ಮಾಹಿತಿಯಲ್ಲಿ ಇರೋಂಥ ಲಭ್ಯ ಮಾಹಿತಿಗಳನ್ನ ಅಷ್ಟೇ ನಿಮಗೆ ಕೊಡ್ಬೋದು, ಲಭ್ಯ ದಾಖಲೆಗಳನ್ನ ಕೊಡ್ಬೋದು, ಲಭ್ಯ ವಸ್ತುಗಳನ್ನ ಕೊಡ್ಬೋದು. ಮಾಹಿತಿ ಹಕ್ಕು ಅರ್ಜಿ ಅಡಿ ಅರ್ಜಿ ಹಾಕೋರು ಯಾವುದೇ ಕಾರಣಕ್ಕೂ ಪ್ರಶ್ನೆಗಳನ್ನ ಕೇಳಂಗಿಲ್ಲ, ಹಂಗೆ ಅಭಿಪ್ರಾಯಗಳನ್ನು ಸಹ ಕೇಳಂಗಿಲ್ಲ. ಇದ್ಯಾಕೆ ಮಾಡಿಲ್ಲ, ಅದ್ಯಾಕೆ ಮಾಡಿಲ್ಲ, ಅದ್ಯಾಕೆ ಹಂಗೆ, ಇದ್ಯಾಕೆ ಹಿಂಗೆ ಅಂತೇಳಿ ಇದಕ್ಕೆ ಏನಂತೀರಾ, ಅದಕ್ಕೆ ಏನ್ ಮಾಡ್ತೀರಾ, ಈ ರೀತಿ ಅಭಿಪ್ರಾಯ ಕೇಳಂಗಿಲ್ಲ. ಪ್ರಶ್ನಾರ್ಥಕ ಮತ್ತೆ ಅಭಿಪ್ರಾಯ ಇವೆರಡನ್ನ ಹೊರತುಪಡಿಸಿ ನಮ್ಮ ತೆರಿಗೆ ಹಣದಿಂದ ಏನೇನೆಲ್ಲ ಸರ್ಕಾರಿ ಕಚೇರಿ ಲಭ್ಯನೋ ಪ್ರತಿಯೊಂದನ್ನು ಸಹ ನಾವು ಅದನ್ನ ಪಡ್ಕೊಳ್ಬೋದು. ಇನ್ನು ಯಾಕೆ ಅಂತ ಕೇಳ್ತೀರಾ, ಯಾಕೆ ಅಂತ ಅಂದ್ರೆ ಅದೇ ಹಿಂಗ ಪರ್ಸನಲ್ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಮತ್ತೆ ಏನು ಒಪಿನಿಯನ್ ಕೇಳಿರೋದ್ರಿಂದ, ಕ್ವಶನ್ಸ್ ಕೇಳಿದ್ರಿಂದ ಇವ್ರು ರಿಜೆಕ್ಟ್ ಮಾಡ್ತಾರೆ ಅಷ್ಟೇ ಸರ್. ಮಾಹಿತಿ ಹಕ್ಕು ಅಡಿ ಅರ್ಜಿ ಬಹಳ ಸುಲಭ, ಯಾರ್ ಬೇಕಾದ್ರೂ ಸಲ್ಲಿಸ್ಬೋದು. ಭಾರತೀಯ ನಾಗರಿಕರಾಗಿರೋರ್ಗೆ ಮಾತ್ರನೇ ಮಾಹಿತಿ ಹಕ್ಕು ಕಾಯ್ದೆ ಅಡಿ ಮಾಹಿತಿ ಪಡೆಯುವಂತ ಹಕ್ಕಿರೋಂಥದ್ದು. ಇದರಲ್ಲಿ ಸರ್ ಮೇಲ್ಗಡೆ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅನ್ನೋದು ಕಾಮನ್. ಏನಾದ್ರೂ ಕೇಂದ್ರ ಸರ್ಕಾರದ ಕಚೇರಿಯಲ್ಲಿ ಕೇಳ್ತೀರಿ ಅಂದ್ರೆ ಕೇಂದ್ರ ಸಾರ್ವಜನಿಕ ಮಾಹಿತಿ ಅಧಿಕಾರಿ, ರಾಜ್ಯ ಸರ್ಕಾರದ ಕಚೇರಿಯಲ್ಲಿ ಕೇಳ್ತೀರಿ ಅಂದ್ರೆ ರಾಜ್ಯ ಸರ್ಕಾರಿ ಮಾಹಿತಿ ಅಧಿಕಾರಿ. ಅಲ್ಲಿ ಯಾರನ್ನಾರು ಮಾಡಿರ್ತಾರೆ ಸರ್. ಈಗ ಉದಾಹರಣೆಗೆ ಪೊಲೀಸ್ ಸ್ಟೇಷನ್ ಒಳಗಡೆ ಸಬ್ ಇನ್ಸ್ಪೆಕ್ಟರ್ ಮಾಡಿರ್ತಾರೋ, ಎ ಎಸ್ ಐ ಮಾಡಿರ್ತಾರೋ, ಇನ್ಸ್ಪೆಕ್ಟರ್ ಕೊಡ್ತಾರೋ, ನಮ್ಗೆ ಇಮ್ಮೇಟ್ರಿ ಅಲ್ಲ. ನಾವು ಜಸ್ಟ್ ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್ ಅಂತ ಅಷ್ಟೇ ಬರೆದ್ಬಿಟ್ಟು ಅವ್ರ ವಿಳಾಸ ಬರೆಯಂಥದ್ದು. ಆಮೇಲೆ ಉಲ್ಲೇಖದಲ್ಲಿ ಸೆಕ್ಷನ್ ಆರರಂತೇನೆ ಆರ್ ಟಿ ಐ ಅರ್ಜಿ ಅಂತ, ಆಮೇಲೆ ಅರ್ಜಿದಾರರ ಹೆಸರು, ಅರ್ಜಿದಾರರ ವಿಳಾಸ, ಕೋರಿರುವ ದಸ್ತಾವೇಜಿನ ಆ ವಿವರಗಳು, ನನಗೆ ಯಾವ ಇನ್ಫಾರ್ಮೇಶನ್ ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಬರಿಬೇಕು. ಇಲ್ಲಿ ಒಪಿನಿಯನ್ಗಳು ಕೇಳಂಗಿಲ್ಲ, ಮತ್ತೆ ಕ್ವಶನ್ಗಳು ಕೇಳಂಗಿಲ್ಲ, ಇನ್ಫಾರ್ಮೇಶನ್ ಅಷ್ಟೇನೆ ಕೇಳಬಹುದು. ದಾಖಲೆಗಳ ಯಾವ್ದು ಬೇಕು ಅದನ್ನ ಸ್ಪಷ್ಟವಾಗಿ ಬರೆಯುವಂಥದ್ದು. ಆಮೇಲೆ ದಸ್ತಾವೇಜಿಗೆ ಸಂಬಂಧಪಟ್ಟ ವರ್ಷ, ಇಪ್ಪತ್ತೈದು ವರ್ಷದ ಮಾಹಿತಿವರೆಗೂ ನಾವು ಸುಲಭವಾಗಿ ಕೇಳ್ಬೋದು. ಇಪ್ಪತ್ತೈದು ವರ್ಷಗಿಂತ ಹೆಚ್ಚಿರೋದನ್ನ ಅವರು ರದ್ದು ಮಾಡಿರ್ತಾರೆ ಅಥವಾ ಹಾಳು ಮಾಡಿರ್ತಾರೋ ಎಕ್ಸೆಟ್ರಾ, ಅವ್ರೇನ್ ಎಂಡಾಸ್ಮೆಂಟ್ ಕೊಡ್ತಾರೋ ಕೊಡ್ಲಿ, ಕೇಳಬಾರ್ದು ಅಂತೇನಿಲ್ಲ. ಇಪ್ಪತ್ತೈದು ವರ್ಷದ ಒಳಗಡೆ ಇರೋಂಥದ್ದು ಆರ್ ಟಿ ಐ ಕಾಯ್ದೆ ಒಳಗಡೆ ಬರ್ತದೆ, ಅವ್ರು ಮಾಹಿತಿ ಕೊಡ್ಲೇಬೇಕು. ಇನ್ ಮುಂದುವರೆದು ನಾವು ಹತ್ ಹತ್ತು ರೂಪಾಯಿ ಫಿಕ್ಸ್ ಮಾಡೈತೆ ಸರ್ಕಾರ ಇದಕ್ಕೆ. ಒಂದು ಮಾಹಿತಿ ಹಕ್ಕು ಅರ್ಜಿಗೆ ಹತ್ತು ರೂಪಾಯಿ, ಪ್ರತಿಯೊಬ್ಬ ನಾಗರಿಕನು ಅರ್ಜಿದಾರನು ಹತ್ತು ರೂಪಾಯಿ ಕೊಡ್ಬೇಕಾಗಿರೋಂಥದ್ದು. ಈ ಹತ್ತು ರೂಪಾಯಿನ ಇವರು ಚೆಕ್ ಮುಖಾಂತರನಾದ್ರೂ ಕೊಡ್ಬೋದು, ಡಿ ಡಿ ಮುಖಾಂತರನಾದ್ರೂ ಕೊಡ್ಬೋದು, ಅಥವಾ ಈ ರೀತಿ ಪೋಸ್ಟಲ್ ರೆಸಿಪ್ಟ್ಗಳ I P U ಮುಖಾಂತರನಾದ್ರೂ ಕೊಡ್ಬೋದು. ಈ ಹತ್ತು ರೂಪಾಯಿಲೂ ಸಹ ವಿನಾಯಿತಿ ಇರೋಂಥದ್ದು. ಈ B P L card holder below poverty line ಅಲ್ಲಿ ಯಾರಿರ್ತಾರೆ ಅವರು ಈ ಹತ್ತು ರೂಪಾಯಿಂದನೂ ಅವ್ರ ಬಿ ಪಿ ಎಲ್ ಕಾರ್ಡ್ನ ಎನ್ಕ್ಲೋಸ್ ಮಾಡಿ ಈ ಹತ್ತು ರೂಪಾಯಿಂದನೂ ಸಹ ವಿನಾಯಿತಿ ಪಡಿಬೋದು. ಈ ರೀತಿ ನಾವು ಅರ್ಜಿ ಕೊಟ್ಟ ಮೇಲೆ ನಮಗೆ ಮೂವತ್ತು ದಿನದೊಳಗಡೆ ನಮಗೆ ಮಾಹಿತಿ ಕೊಡಬೇಕಾಗಿರೋಂಥದ್ದು. ಒಂದು ಪಕ್ಷ ಮೂವತ್ತು ದಿನದೊಳಗಡೆ ಮಾಹಿತಿ ಕೊಡದೇ ಇದ್ದರೆ ನಾವು ಫಸ್ಟ್ ಅಪೀಲ್ ಪ್ರಿಫರ್ ಮಾಡಬೇಕು ಅದೇ ಕಚೇರಿ ಒಳಗಡೆ. ಅಲ್ಲೂ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಅಂದರೆ ಸೆಕೆಂಡ್ ಅಪೀಲ್ನ ನಾವು ಸ್ಟೇಟ್ ಕಮಿಷನ್ ಪ್ರಿಫರ್ ಮಾಡೋಂಥದ್ದು. ಈ ಫಸ್ಟ್ ಅಪೀಲು ಮತ್ತು ಸೆಕೆಂಡ್ ಅಪೀಲ್ನ ಪ್ರಿಫರ್ ಮಾಡೋ ಅಂಥ ಸಂದರ್ಭದಲ್ಲಿ ಬರೋ ಅಂಥ ಮಾಹಿತಿನ ಪುಕ್ಕಟೆ ಹಾಕಿ ಕೊಡಬೇಕು. ಅದು ಮೂರು ಸಾವಿರ ಪುಟ ಆಗಲಿ, ನಾಲ್ಕು ಸಾವಿರ ಪುಟ ಆಗಲಿ, ಏನೇ ಆದ್ರೂ ಪುಕ್ಕಟೆ ಹಾಕಿ ಕೊಡಬೇಕು. ಸಾರ್ವಜನಿಕರು ಅದನ್ನು ಪುಕ್ಕಟೆ ಹಾಕಿ ಕೊಡಿ ಅಂತೇಳಿ ಇವ್ರುಗಳ ಹತ್ರ ಎಲ್ಲ ಪಡ್ಕೊಳ್ಬೇಕು.